ನಮಸ್ಕಾರ ಸ್ನೇಹಿತರೆ, Delhi ಪೂರ್ಣ ಪ್ರಮಾಣದ ರಾಜ್ಯವಲ್ಲದಿದ್ದರೂ ರಾಷ್ಟ್ರದ ರಾಜಧಾನಿಯಾಗಿರೋದ್ರಿಂದ ಅಲ್ಲಿನ ರಾಜಕೀಯ ದೇಶದ ಗಮನ ಸೆಳೆಯುತ್ತೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ದೆಹಲಿಯ ರಾಜಕೀಯ ಇತಿಹಾಸವನ್ನು ಸಣ್ಣದಾಗಿ ತಿಳಿದುಕೊಳ್ಳೋಣ. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ದೆಹಲಿಯಲ್ಲಿ ಯಾವುದೇ ಸ್ವಂತ ಸರ್ಕಾರ ಇರೋದಿಲ್ಲ. ಅಲ್ಲಿನ ಆಡಳಿತವನ್ನು ಕೇಂದ್ರ ಸರ್ಕಾರದಿಂದ ನೇಮಕಗೊಂಡಿದ್ದ ಚೀಫ್ ಕಮಿಷನರ್ ನೋಡ್ಕೊಳ್ತಾ ಇದ್ರು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ದೆಹಲಿಗೆ ಸ್ವಂತ ಸರ್ಕಾರ ರಚನೆ ಮಾಡಿಕೊಳ್ಳುವ ಅವಕಾಶ ಸಿಗುತ್ತೆ. ಚುನಾವಣೆಗೂ ಮುನ್ನವೇ ತಾತ್ಕಾಲಿಕ ಸರ್ಕಾರ ರಚನೆ ಮಾಡಿ ದೇಶ್ ಬಂಧು ಗುಪ್ತಾರನ್ನು ದೆಹಲಿಯ ಮುಖ್ಯಮಂತ್ರಿ ಮಾಡೋದಕ್ಕೆ ಎಲ್ಲ ಸಿದ್ಧತೆ ಕೂಡ ನಡೆದಿರುತ್ತೆ. ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಇವರೇ ದೆಹಲಿಯ ಮೊದಲ ಮುಖ್ಯಮಂತ್ರಿ ಆಗಿರ್ತಾ ಇದ್ರು. ಆದರೆ ಪ್ರಮಾಣವಚನ ಸ್ವೀಕಾರ ಮಾಡೋದಕ್ಕೂ ಮುನ್ನವೇ ವಿಮಾನ ಅಪಘಾತದಲ್ಲಿ ಸಾವನ್ನಪ್ತಾರೆ. ದೇಶ್ ಬಂಧು ಗುಪ್ತಾರವರು ಅಂದು ಕೋಲ್ಕತ್ತಾದಲ್ಲಿ ಒಂದು ಸಮಾವೇಶಕ್ಕಾಗಿ ಹೋಗಬೇಕಾಗಿತ್ತು. ಆದರೆ ವಿಮಾನ ಬುಕ್ ಆಗಿರಲಿಲ್ಲ. ಅದೇ ವಿಮಾನದಲ್ಲಿ ಮಹಾತ್ಮ ಗಾಂಧಿಯವರ ಪುತ್ರ ದೇವದಾಸ್ ಗಾಂಧಿ ಕೂಡ ಪ್ರಯಾಣ ಮಾಡಬೇಕಾಗಿತ್ತು. ಆದರೆ ಅವರು ದೆಹಲಿಯಲ್ಲಿ ಬೇರೆ ಅರ್ಜೆಂಟ್ ಕೆಲಸ ಇದೆ ಅಂತ ಫ್ಲೈಟ್ ಕ್ಯಾನ್ಸಲ್ ಮಾಡಿಕೊಳ್ತಾರೆ. ಅವರ ಬದಲು ಪ್ರಯಾಣಿಸಿದ ದೇಶಬಂಧು ಗುಪ್ತಾರವರು ಅಪಘಾತದಲ್ಲಿ ಸಾವನ್ನಪ್ತಾರೆ. ಅವರ ಬದಲು ಬ್ರಹ್ಮಪ್ರಕಾಶ್ ಯಾದವ್ರವರನ್ನು ದೆಹಲಿಯ ಮೊದಲ ಮುಖ್ಯಮಂತ್ರಿಯನ್ನಾಗಿ ಆಯ್ಕೆ ಮಾಡಲಾಗುತ್ತೆ. ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದ ಇವರು ಆಗಿನ ಕಾಲಕ್ಕೆ ಅತ್ಯಂತ ಚಿಕ್ಕ ವಯಸ್ಸಿನ ಮುಖ್ಯಮಂತ್ರಿ ಆಗಿದ್ದರು. ಇವರು ಮುಖ್ಯಮಂತ್ರಿಯಾಗಿದ್ದಾಗ ಇವರ ವಯಸ್ಸು ಕೇವಲ ಮೂವತ್ತ್ನಾಲ್ಕು. ಇವರ ನೇತೃತ್ವದಲ್ಲೇ ಸಾವಿರದ ಒಂಬೈನೂರ ಐವತ್ತೆರಡರ ಚುನಾವಣೆ ಎದುರಿಸಿ ನಲವತ್ತೆಂಟರಲ್ಲಿ ಮೂವತ್ತೊಂಬತ್ತು ಕ್ಷೇತ್ರ ಗೆದ್ದ Congress ಸರ್ಕಾರ ರಚನೆ ಮಾಡುತ್ತೆ. ಬ್ರಹ್ಮಪ್ರಕಾಶ್ ರವರೇ ಸಾವಿರದ ಒಂಬೈನೂರ ಐವತ್ತೈದರವರೆಗೂ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ನಂತರ ಸಂಸದರಾಗಿ ಆಯ್ಕೆಯಾಗಿ ಲೋಕಸಭೆ ಪ್ರವೇಶ ಮಾಡ್ತಾರೆ. ತುರ್ತು ಪರಿಸ್ಥಿತಿಯ ನಂತರ ಜನತಾ ಪಕ್ಷ ಸೇರಿ ಚರಣ್ ಸಿಂಗ್ ಸರ್ಕಾರದಲ್ಲಿ ಕೆಲ ತಿಂಗಳುಗಳ ಕಾಲ ಆಹಾರ, ಕೃಷಿ, ನೀರಾವರಿ ಸಚಿವರಾಗಿ ಕೆಲಸ ಮಾಡ್ತಾರೆ. ಬ್ರಹ್ಮಪ್ರಕಾಶ್ ನಂತರ ದೆಹಲಿಯ ಕುರ್ಚಿ ಏರಿದ್ದು ಗುರ್ಮುಖ್ ನಿಹಾಲ್ ಸಿಂಗ್ ರವರು. ಒಂದು ಮುಕ್ಕಾಲು ವರ್ಷ ದೆಹಲಿಯ ಮುಖ್ಯಮಂತ್ರಿ ಆಗಿದ್ದರು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರಾಜ್ಯಗಳ ಪುನರ್ವಿಂಗಡಣೆ ಆದ ಮೇಲೆ ದೆಹಲಿಯ ಸರ್ಕಾರ ರದ್ದಾಗುತ್ತೆ. ದೆಹಲಿಯನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಿ ಅದರ ಕಂಟ್ರೋಲನ್ನು ಕೇಂದ್ರ ಸರ್ಕಾರ ತನ್ನ ಬಳಿಯೇ ಇಟ್ಕೊಳ್ಳುತ್ತೆ. ದೆಹಲಿಯ ಮುಖ್ಯಮಂತ್ರಿಯಾಗಿದ್ದ ಗುರ್ಮುಖ್ ನಿಹಾಲ್ ಸಿಂಗ್ ರವರನ್ನು ರಾಜಸ್ಥಾನದ ರಾಜ್ಯಪಾಲರನ್ನಾಗಿ ಮಾಡ್ತಾರೆ. ಸಾವಿರದ ಒಂಬೈನೂರ ಐವತ್ತಾರರಿಂದ ಸಾವಿರದ ಒಂಬೈನೂರ ತೊಂಬತ್ತ್ಮೂರರವರೆಗೆ ದೆಹಲಿಯಲ್ಲಿ ಯಾವುದೇ ಸರ್ಕಾರ ಇರೋದಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದೆಹಲಿಗೆ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿಯ ಸ್ಥಾನ ಕೊಟ್ಟು ಮೇಲ್ದರ್ಜೆಗೆ ಏರಿಸಿ ಸ್ವಂತ ಸರ್ಕಾರ ರಚನೆ ಮಾಡಿಕೊಳ್ಳುವ ಅವಕಾಶ ಮಾಡಲಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಚುನಾವಣೆ ನಡೆದು ಎಪ್ಪತ್ತರಲ್ಲಿ ನಲವತ್ತೊಂಬತ್ತು ಕ್ಷೇತ್ರಗಳನ್ನು ಗೆದ್ದ Bjp ಸರ್ಕಾರ ರಚನೆ ಮಾಡುತ್ತೆ. ಮದನ್ ಲಾಲ್ ಖುರಾನಾರವರು ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಮೂರೇ ವರ್ಷಕ್ಕೆ ಅಕ್ರಮ ಹಣ ವರ್ಗಾವಣೆಯ ಮೂಲಕ ಆತಂಕವಾದಿ ಸಂಘಟನೆಗಳಿಗೆ ಸಹಾಯ ಮಾಡುತ್ತಿದ್ದ ಸುರೇಂದ್ರ ಜೈನ್ ಎಂಬ ವ್ಯಕ್ತಿಯಿಂದ ಮೂರು ಲಕ್ಷ ಲಂಚ ಪಡೆದ ಆರೋಪ ಎದುರಾಗುತ್ತೆ. ಅನಿವಾರ್ಯವಾಗಿ ಮದನ್ ಲಾಲ್ ಖುರಾನ ರಾಜೀನಾಮೆ ಕೊಡಬೇಕಾಗಿ ಬರುತ್ತೆ. ಅವರ ವಿರೋಧಿಯಾಗಿದ್ದ ಸಾಹಿಬ್ ಸಿಂಗ್ ವರ್ಮಾರವರನ್ನು ದೆಹಲಿಯ ಮುಖ್ಯಮಂತ್ರಿ ಮಾಡ್ತಾರೆ. ಮದನ್ ಲಾಲ್ ಖುರಾನಾರವರನ್ನು ಕೋರ್ಟ್ ಖುಲಾಸೆ ಮಾಡಿದರೂ ಸಹ ಪಕ್ಷ ಮತ್ತೊಮ್ಮೆ ಅವರಿಗೆ ಮುಖ್ಯಮಂತ್ರಿ ಮಾಡೋದಿಲ್ಲ.
ನಂತರ ಸಂಸತ್ತಿಗೆ ಪ್ರವೇಶ ಮಾಡಿದ್ದ ಖುರಾನರವರು ವಾಜಪೇಯಿ ಸರ್ಕಾರದಲ್ಲಿ ಸಂಸದೀಯ ವ್ಯವಹಾರ ಹಾಗೂ ಪ್ರವಾಸೋದ್ಯಮ ಮಂತ್ರಿಯಾಗಿ, ರಾಜಸ್ಥಾನದ ರಾಜ್ಯಪಾಲರಾಗಿ ಕೆಲಸ ಮಾಡ್ತಾರೆ. ಮುಖ್ಯಮಂತ್ರಿಯಾಗಿದ್ದ ಸಾಹಿಬ್ ಸಿಂಗ್ ವರ್ಮಾ ಖುರಾನರವರ ದ್ವೇಷದ ಜೊತೆ ಹೆಚ್ಚಿದ ಈರುಳ್ಳಿ ಬೆಲೆಯ ಬಿಕ್ಕಟ್ಟಿಗೆ ಸಿಲುಕಿ ರಾಜೀನಾಮೆ ಕೊಡ್ತಾರೆ. ಚುನಾವಣೆಗೂ ಐವತ್ತು ದಿನ ಮುಂಚೆ ವಿಧಾನಸಭೆಯ ಸದಸ್ಯರೇ ಅಲ್ಲದ ದೆಹಲಿಯಿಂದ ಸಂಸದರಾಗಿದ್ದ Sushma swaraj ರವರನ್ನು ತಂದು Bjp ಮುಖ್ಯಮಂತ್ರಿ ಮಾಡುತ್ತೆ. ಅವರ ನೇತೃತ್ವದಲ್ಲೇ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಚುನಾವಣೆ ಎದುರಿಸಿದ Bjp ಹೀನಾಯವಾಗಿ ಸೋಲುತ್ತೆ. ಎಪ್ಪತ್ತರಲ್ಲಿ ಕೇವಲ ಹದಿನೈದು ಕ್ಷೇತ್ರ ಮಾತ್ರ ಗೆಲ್ಲುತ್ತೆ. ಐವತ್ತೆರಡು ಕ್ಷೇತ್ರ ಗೆದ್ದ Congress ದೆಹಲಿಯ ಗದ್ದುಗೆ ಏರುತ್ತೆ. Shila dixit ರವರು ದೆಹಲಿಯ ಮುಖ್ಯಮಂತ್ರಿ ಆಗ್ತಾರೆ. ಮುಖ್ಯಮಂತ್ರಿ ಆಗೋದಕ್ಕೂ ಮುಂಚೆ ಇವರು ದೆಹಲಿಯ ಸಂಸದರಾಗಿ, ರಾಜೀವ್ ಗಾಂಧಿ ಸರ್ಕಾರದಲ್ಲಿ ರಾಜ್ಯ ಮಂತ್ರಿಯಾಗಿ ಕೆಲಸ ಮಾಡಿದರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮೊದಲ ಬಾರಿ ವಿಧಾನಸಭೆ ಗೆದ್ದು ಮುಖ್ಯಮಂತ್ರಿಯಾದ ಇವರು ನಂತರ ಸತತ ಮೂರು ಚುನಾವಣೆಗಳನ್ನು ಗೆದ್ದು ದೆಹಲಿಯನ್ನು ದೀರ್ಘಕಾಲ ಆಳಿದ ಮುಖ್ಯಮಂತ್ರಿ ಎನ್ನಿಸ್ಕೊಳ್ತಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಇವರ ಮುಖ್ಯಮಂತ್ರಿ ಅವಧಿ ಮುಗಿಯುತ್ತೆ. ಅಷ್ಟೊತ್ತಿಗಾಗಲೇ Delhi ರಾಜಕೀಯದಲ್ಲಿ ಅರವಿಂದ್ Kejriwal ಎಂಟ್ರಿ ಆಗಿರುತ್ತೆ. ಎರಡು ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಮೂವತ್ತೊಂದು ಸ್ಥಾನ ಪಡೆದ Bjp ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. Kejriwal ರವರ Aam aadmi ಪಕ್ಷ ಇಪ್ಪತ್ತೆಂಟರಲ್ಲಿ ಗೆದ್ದಿತ್ತು. ಹದಿನೈದು ವರ್ಷ ಅಧಿಕಾರ ನಡೆಸಿದ್ದ Congress ಕೇವಲ ಎಂಟು ಸೀಟು ಮಾತ್ರ ಗೆದ್ದಿತ್ತು. ಒಂದೊಂದು ಸ್ಥಾನವನ್ನು ಜೆಡಿಯು, ಶಿರೋಮಣಿ ಅಕಾಲಿದಳ ಹಾಗೂ ಪಕ್ಷೇತರ ಅಭ್ಯರ್ಥಿಗಳು ಗೆದ್ದಿದ್ರು. ಬಹುಮತಕ್ಕೆ ಮೂವತ್ತಾರು ಸ್ಥಾನ ಬೇಕಿತ್ತು. ಯಾವ ಪಕ್ಷಕ್ಕೂ ಸರ್ಕಾರ ರಚನೆ ಸಾಧ್ಯ ಆಗೋದಿಲ್ಲ. ಯಾರ ವಿರುದ್ಧ ಭ್ರಷ್ಟಾಚಾರ ವಿರೋಧಿ ಹೋರಾಟ ಮಾಡಿಕೊಂಡು Aam aadmi ಪಕ್ಷ ಬೆಳೆದಿತ್ತೋ ಅವರ ಜೊತೆಯೇ ಸರ್ಕಾರ ರಚಿಸುವ ಪೇಚಿಗೆ ಸಿಲುಕುತ್ತೆ. ಲೆಫ್ಟಿನೆಂಟ್ ಗವರ್ನರ್ ಅವರು ಅತಿ ದೊಡ್ಡ ಪಕ್ಷವಾಗಿದ್ದ Bjp ಗೆ ಸರ್ಕಾರ ರಚನೆ ಮಾಡಲು ಆಮಂತ್ರಣ ಕೊಡ್ತಾರೆ. ಆದರೆ Bjp ಗೆ ಸಾಧ್ಯ ಆಗೋದಿಲ್ಲ. ನಂತರ Aam aadmi ಪಕ್ಷಕ್ಕೆ ಆಮಂತ್ರಣ ಹೋಗುತ್ತೆ. ಆಗ Aam aadmi ಪಕ್ಷದವರು ಹದಿನೆಂಟು ಕಂಡೀಷನ್ಗಳನ್ನು ಹೊಂದಿರುವ ಪತ್ರವನ್ನು Bjp ಹಾಗೂ Congress ಪಕ್ಷಕ್ಕೆ ಕಳಿಸಿಕೊಡುತ್ತೆ. Bjp ಪತ್ರಕ್ಕೆ ಉತ್ತರಿಸದೆ ನೀವೇ Congress ಜೊತೆ ಸೇರಿ ಸರ್ಕಾರ ಮಾಡಿ ಅಂತ ಹೇಳ್ಬಿಡುತ್ತೆ. Congress ಪಕ್ಷ ಹದಿನೆಂಟರಲ್ಲಿ ಹದಿನಾರು ಕಂಡೀಷನ್ಗಳಿಗೆ ಒಪ್ಪಿ ನಾವು ಸರ್ಕಾರದ ಭಾಗ ಆಗೋದಿಲ್ಲ, ನೀವು ಸರ್ಕಾರ ರಚಿಸಿ, ನಾವು ಬಾಹ್ಯ ಬೆಂಬಲ ಕೊಡ್ತೀವಿ ಅಂತ ಹೇಳುತ್ತೆ. Kejriwal ದೆಹಲಿಯ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಉಚಿತ ನೀರು ಹಾಗೂ ವಿದ್ಯುತ್ತಿನ ಘೋಷಣೆ ಮಾಡ್ತಾರೆ. ಆದರೆ ಅವರು ಅಧಿಕಾರಕ್ಕೆ ಬಂದಿದ್ದ ಮೂಲ ಉದ್ದೇಶ ಭ್ರಷ್ಟಾಚಾರ ನಿರ್ಮೂಲನೆ. ಅದಕ್ಕೋಸ್ಕರ ಜನ್ ಲೋಕ್ಪಾಲ್ ಬಿಲ್ ಮಂಡನೆ ಮಾಡ್ತಾರೆ. ಆದರೆ ಬಿಲ್ ಪಾಸ್ ಆಗೋದಿಲ್ಲ. ಹಾಗಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಕೇವಲ ನಲವತ್ತೆಂಟು ದಿನಕ್ಕೆ ರಾಜೀನಾಮೆ ಕೊಡ್ತಾರೆ. ದೆಹಲಿಯಲ್ಲಿ ಒಂದು ವರ್ಷದ ಕಾಲ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಎರಡು ಸಾವಿರದ ಹದಿನೈದರಲ್ಲಿ ಹೊಸದಾಗಿ ಚುನಾವಣೆ ನಡೆಯುತ್ತೆ. ಚುನಾವಣೆಯಲ್ಲಿ ಹಿಂದೆಂದೂ ಕಾಣದ ರೀತಿ ಎಪ್ಪತ್ತರಲ್ಲಿ ಅರವತ್ತೇಳು ಸ್ಥಾನಗಳಲ್ಲಿ ಗೆದ್ದು Aam aadmi ಪಕ್ಷ ಬೃಹತ್ ಬಹುಮತ ಪಡೆಯುತ್ತೆ. ಕಿರಣ್ ಬೇಡಿಯನ್ನು ಮುಖ್ಯಮಂತ್ರಿ ಅಭ್ಯರ್ಥಿ ಮಾಡಿದ್ದ Bjp ಕೇವಲ ಮೂರು ಸ್ಥಾನ ಪಡೆಯುತ್ತೆ. Congress ಸೊನ್ನೆ ಸುತ್ತುತ್ತೆ. Kejriwal ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. Kejriwal ಆಡಳಿತ ಅವಧಿಯ ಸರ್ಕಾರಿ ಶಾಲೆಗಳು, ಮೊಹಲ್ಲಾ ಕ್ಲಿನಿಕ್ಗಳು ದೇಶದಲ್ಲೇ ಪ್ರಶಂಸೆ ಪಡ್ಕೊಳ್ತವೆ. ಎರಡು ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲೂ Kejriwal ಜನಪ್ರಿಯತೆ ಕುಗ್ಗೋದಿಲ್ಲ.
ಎಪ್ಪತ್ತರಲ್ಲಿ ಅರವತ್ತೆರಡು ಸ್ಥಾನ ಪಡೆದ Kejriwal ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಮನೋಜ್ ತಿವಾರಿ ನೇತೃತ್ವದಲ್ಲಿ Bjp ಕೇವಲ ಎಂಟರಲ್ಲಿ ಮಾತ್ರ ಗೆಲ್ಲುತ್ತೆ. ಆದರೆ ಈ ಬಾರಿ Kejriwal ಸರ್ಕಾರ ಸುಭದ್ರವಾಗಿ ನಡೆಯೋದಿಲ್ಲ. ಅವರ ಸರ್ಕಾರದಲ್ಲಿ ಒಬ್ಬೊಬ್ಬರೇ ಮಂತ್ರಿಗಳು ಭ್ರಷ್ಟಾಚಾರ ಆರೋಪದಲ್ಲಿ ಜೈಲು ಸೇರ್ತಾರೆ. ಕೊನೆಗೆ ಇಪ್ಪತ್ತೊಂದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಖುದ್ದು ಮುಖ್ಯಮಂತ್ರಿ Kejriwal ಸಹ ಮದ್ಯ ಹಗರಣಕ್ಕೆ ಸಂಬಂಧಿಸಿದಂತೆ ಬಂಧನಕ್ಕೆ ಒಳಗಾಗ್ತಾರೆ. ಜೈಲಿನಲ್ಲಿ ಇದ್ದುಕೊಂಡೇ ಆರು ತಿಂಗಳ ಸರ್ಕಾರ ನಡೆಸ್ತಾರೆ. ಸೆಪ್ಟೆಂಬರ್ ಹದಿಮೂರಕ್ಕೆ ಸುಪ್ರೀಂ ಕೋರ್ಟ್ ಜಾಮೀನು ನೀಡಿದರೂ ಅವರು ಅಧಿಕಾರದಲ್ಲಿ ಮುಂದುವರಿಯದೆ ಸಂಪುಟದಲ್ಲಿ ಮಂತ್ರಿಯಾಗಿದ್ದ Atishi marlena ರವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿ ಸೋತಿದ್ದ Atishi marlena ರವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೊದಲ ಬಾರಿ ವಿಧಾನಸಭೆಗೆ ಆಯ್ಕೆಯಾಗ್ತಾರೆ. ಆಯ್ಕೆಯಾದ ಮೊದಲ ಅವಧಿಗೆ ಸರ್ಕಾರದಲ್ಲಿ ಶಿಕ್ಷಣ, ಲೋಕೋಪಯೋಗಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಸಂಸ್ಕೃತಿ ಹಾಗೂ ಪ್ರವಾಸೋದ್ಯಮ ಸಚಿವರಾಗಿ ಕೆಲಸ ಮಾಡ್ತಾರೆ. ಕೊನೆಗೆ ಮುಖ್ಯಮಂತ್ರಿ ಕೂಡ ಆಗ್ತಾರೆ. ಇನ್ನು ಈ ಬಾರಿಯ ಚುನಾವಣೆ ಈಗಾಗಲೇ ನಡೆದು ಫಲಿತಾಂಶ ಕೂಡ ಬಂದಿದೆ. ಹ್ಯಾಟ್ರಿಕ್ ಗೆಲುವಿನ ಆಸೆಯಲ್ಲಿದ್ದ Aam aadmi ಪಕ್ಷಕ್ಕೆ ನಿರಾಸೆಯಾಗಿದೆ. ಖುದ್ದು ಅರವಿಂದ Kejriwal ಸಹ ಸೋತಿದ್ದಾರೆ. Congress ಸತತ ಮೂರನೇ ಬಾರಿ ಸೊನ್ನೆ ಸುತ್ತಿದೆ. ನಲವತ್ತೆಂಟು ಸ್ಥಾನ ಪಡೆದ Bjp ಸರ್ಕಾರ ರಚನೆ ಮಾಡಲಿದೆ. ಈ ಬಾರಿ Bjp ಯಾರನ್ನೂ ಕೂಡ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿರಲಿಲ್ಲ. ಅರವಿಂದ್ Kejriwal ವಿರುದ್ಧ ಗೆದ್ದಿರುವ ಮಾಜಿ ಮುಖ್ಯಮಂತ್ರಿ ಸಾಹಿಬ್ ಸಿಂಗ್ ವರ್ಮಾರವರ ಪುತ್ರ ಪರ್ವೇಶ್ ವರ್ಮಾರವರು ಮುಖ್ಯಮಂತ್ರಿಯಾಗುವ ಸಾಧ್ಯತೆ ಹೆಚ್ಚಿದೆ. ದೆಹಲಿಗೆ ಇದುವರೆಗೂ ಎಂಟು ಜನರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ದೀರ್ಘಕಾಲ ಆಡಳಿತ ನಡೆಸಿದವರು Shila dixit ರವರು. ಹದಿನೈದು ವರ್ಷ ಇಪ್ಪತ್ತೈದು ದಿನಗಳ ಕಾಲ ಮುಖ್ಯಮಂತ್ರಿಯಾಗಿದ್ದರು. ಕಡಿಮೆ ಅವಧಿಗೆ Cm ಆಗಿದ್ದವರು Sushma swaraj ರವರು. ಕೇವಲ ಐವತ್ತೆರಡು ದಿನ ಮಾತ್ರ ಮುಖ್ಯಮಂತ್ರಿಯಾಗಿದ್ದರು. ಇನ್ನು ದೆಹಲಿಯನ್ನು ಅತಿ ದೀರ್ಘಕಾಲ ಆಳಿದ ಪಕ್ಷ ಅಂದರೆ ಅದು Congress ಪಕ್ಷ. ಒಟ್ಟು ಹತ್ತೊಂಬತ್ತು ವರ್ಷ ಇನ್ನೂರ ಐವತ್ತೈದು ದಿನಗಳ ಕಾಲ ಆಳ್ವಿಕೆ ನಡೆಸಿದೆ. ಸೊ ಇದಾಗಿತ್ತು ಸ್ನೇಹಿತರೆ, ದೆಹಲಿಯ ರಾಜಕೀಯ ಇತಿಹಾಸ ಹಾಗೂ ಅಲ್ಲಿನ ಮುಖ್ಯಮಂತ್ರಿಗಳ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.